ಕಾಮನ್ ಸೆನ್ಸ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡೋಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಆಗುತ್ತಾ ಇಲ್ಲ ಅಂತ ನೋಡಿ. ನಿಮ್ಮ ಟ್ಯಾಲೆಂಟನ್ನು ಸೈಡಿಗೆ ಇಟ್ಬಿಡಿ. ನೀವು ಎಸ್ ಡಿ ಎಕ್ಸಾಮ್ ಕ್ಲಿಯರ್ ಮಾಡಿ ನಿಮ್ಮ ಟ್ಯಾಲೆಂಟಿಂದ ನಮ್ಮ ಭಾರತ ದೇಶ ಎಲ್ಲೋ ಹೋಗಿ ಅವ್ರೇನು ಹೇಳ್ತಾರೆ ಅಷ್ಟು ಕೆಲಸ ಮಾಡಿ. ನಿಮ್ಮ ಟ್ಯಾಲೆಂಟ್ ಅವಶ್ಯಕತೆ ಇಲ್ಲ ಇಲ್ಲ ಟ್ಯಾಲೆಂಟು ಬೇಕು, ಜೊತೆಗೆ ನಿಮ್ಮ ತಾಳ್ಮೆನ ಚೆಕ್ ಮಾಡ್ತಾರೆ. ಟೆನ್ಷನ್ ಅಲ್ಲಿ ಇದ್ದಾಗ ನೀವು ಸರಿಯಾದ ಉತ್ತರ ಮಾಡ್ತಿರೋ ಇಲ್ಲ ಅದನ್ನ ಚೆಕ್ ಮಾಡ್ತಾರೆ. ಎಲ್ಲದೂ ಬೇಕು. ಒಂದು ನೀವು ಸರ್ಕಾರಿ ಹುದ್ದೆನ ಪ ಪಡ್ಕೋಬೇಕು ಅಂತಂದ್ರೆ ನಿಮ್ಮ ಪರ್ಸನಾಲಿಟಿ ನೋಡಲ್ಲ, ನಿಮ್ ಟ್ಯಾಲೆಂಟ್ ಟ್ಯಾಲೆಂಟ್ ಹಂಗಿತ್ತು ಅಂದ್ರೆ ಯಾಕ್ರಿ ಸುಮ್ಮನೆ ಇಷ್ಟು ಟ್ಯಾಲೆಂಟ್ ಬೇಕಾ? ಯಾರು degree ninety nine ninety eight ninety five ಮಾಡ್ತಾರೆ ಅಂಥವ್ರನ್ನೆಲ್ಲ ತಗೋಬೋದು, ಅವರು ಟ್ಯಾಲೆಂಟೆಡ್ ಅಲ್ಲ. ಬಟ್ ಈ ತರ ಪ್ರಶ್ನೆಗಳನ್ನ ಪ್ರೆಷರ್ ಅಲ್ಲಿ ಕಡಿಮೆ ಸಮಯದಲ್ಲಿ ಸಾಲ್ವ್ ಮಾಡಿ ಅಂದಾಗ ಪ್ರೆಷರ್ ಬೀಳುತ್ತಲ್ಲ, ಆ ಪ್ರೆಷರ್ ಹ್ಯಾಂಡಲ್ ಮಾಡಕ್ ನಿಮ್ಗೆ ಆಗತ್ತಾ, ಅಂತ ಪ್ರೆಷರ್ ಅಲ್ಲೂ ಸರಿಯಾಗಿ ನೀವು ಉತ್ತರಿಸ್ಬೋದಾ ಅಂತ ಚೆಕ್ ಮಾಡ್ತಾನೆ. ಈಗ ನೋಡಿ ಸ್ನೇಹಿತರೆ, ಕಲಿಯೋದಿದ್ರೆ ಒಂದ್ಸಲ ನೀಟಾಗಿ ಕಲೀರಿ. ಏನ್ ಮಾಡ್ತಾರೆ ಗೊತ್ತಾ, ಲಕ್ಕನ್ನ ಟ್ರೈ ಮಾಡ್ತಾರೆ ಎಷ್ಟೋ ಜನ. ಲಕ್ಕನ್ನ ಟ್ರೈ ಮಾಡಬಾರ್ದು. ಸಿನ್ಸಿಯರ್ ಆಗಿ six months to one year ನೀವು ಓದಬೇಕು. ಮುಂದಿನ ವರ್ಷದ ಎಕ್ಸಾಮ್ಗೆ ಈಗ್ಲಿಂದ ತಯಾರಿ ನಡೆಸ್ಬೇಕು. ನೀವೇನ್ ಮಾಡ್ತೀರಿ, ನೋಟಿಫಿಕೇಶನ್ ಆದ್ಮೇಲೆ ತಯಾರಿ ನಡೆಸ್ತೀರಿ, ಅವಾಗ ಟೆನ್ಷನ್ ಆಗುತ್ತೆ. ಪ್ರೆಷರ್ ಅಲ್ಲಿ ಓದಿದ್ರೆ ನೆನಪಿರಲ್ಲ. ನೀವು ಎಮ್ ಸಿ ಕ್ಯೂ ಸಾಲ್ವ್ ಮಾಡ್ಬೇಕು, ಕ್ಲಾಸ್ ಅಷ್ಟೇ ಅಲ್ಲ, ಕ್ಲಾಸ್ ಆದ್ಮೇಲೆ ಎಮ್ ಸಿ ಕ್ಯೂ ಸಾಲ್ವ್ ಮಾಡಬೇಕು, ಆಮೇಲೆ ಟೆಸ್ಟ್ ತಗೋಬೇಕು. Class M C Q test, class M C Q test, ಅವಾಗ ನೀವು ಎಕ್ಸಾಮ್ಗೆ ರೆಡಿ ಇರ್ತೀರಿ. ಇಲ್ಲ ಅಂತಂದ್ರೆ ಅರ್ಧ ಅರ್ಧ. ಪ್ರೀತಿ ಮತ್ತು ಪ್ರೋತ್ಸಾಹ ಹೀಗೆ ಮುಂದುವರಿಲಿ. ನಮ್ಮ ಉದ್ದೇಶ ನಮ್ಮ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಾಬ್ನ ಪಡ್ಕೋಬೇಕು. ಅದು ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ನಮ್ಮ ಉದ್ದೇಶ ನಿಮ್ಮ ಜಾಬ್. ನಿಮ್ದು ಎಲ್ಲಿವರೆಗೂ ಜಾಬ್ ಆಗಲ್ಲ ನಾವು ಮುಂದೆ ಹೋಗೋದಿಲ್ಲ. ನಿಮ್ಮ ಜಾಬೇ ನಮ್ಮನ್ನ ಮೇಲ್ದರ್ಜೆ ಕರ್ಕೊಂಡು ಹೋಗುತ್ತೆ. ಸೊ ಕೇವಲ ಹೆಸರಿಗೆ ಮಾತ್ರ ನಾವು I G academy number one ಅಲ್ಲ, ರಿಸಲ್ಟ್ ಅಲ್ಲಿ ಕೂಡ ನಂಬರ್ ಒನ್ ಇದೀವಿ. ನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ ಅಂತ ಪ್ರೌಡ್ ಫೀಲ್ ಮಾಡಿ ನಾವು ಹೇಳ್ತಾ ಇದ್ದೀವಿ. Thank you so much. ಮುಂದಿನ ಬಾರಿ ಈ ಸರ್ಕಾರಿ ಹುದ್ದೆ ನಿಮ್ದಾಗಿರ್ಬೇಕು, ನಿಮ್ಮ ಹಿಂದೆ ನಾವಿರ್ತೇವೆ, ನಿಮ್ಗೆ ಏನ್ ಸಪೋರ್ಟ್ ಬೇಕು ಅದನ್ನ ನಾವು ಮಾಡ್ತೀವಿ. ಓಕೆ.